ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು, ಮುಳಬಾಗಿಲು. ಮುಳಬಾಗಿಲು ತಾಲೂಕಿನ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೀಕೂರು ಹೊಸಹಳ್ಳಿ ಗ್ರಾಮದಲ್ಲಿ ಮರವೇಶ್ವರ ದೇವಾಲಯದಲ್ಲಿ ಲಕ್ಷದೀಪೋತ್ಸವ ಹಾಗೂ ವಿಶೇಷ ಪೂಜೆ ಮತ್ತು ಅಲಂಕಾರಗಳೊಂದಿಗೆ ಅನ್ನಸಂತರ್ಪಣೆ ಕೈಗೊಳ್ಳಲಾಯಿತು. ಕಳೆದ 3 ವರ್ಷಗಳಿಂದ ಈ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಮೂರನೇ ಸೋಮವಾರದಂದು ದೇವಾಲಯ ಸುತ್ತಲೂ ವಿಶೇಷ ದೀಪ ಅಲಂಕಾರ ಮಾಡಿ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳುತ್ತಾ ಶಿವಕೋಟಿಯನ್ನು ಈ ಭಾಗದ ಹತ್ತಾರು ಹಳ್ಳಿಗಳ ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಪ್ರಮುಖವಾಗಿ ಈ ದೇವಾಲಯವು ಸುಮಾರು 6ರಿಂದ 7 ದಶಕಗಳಷ್ಟು ಇತಿಹಾಸವನ್ನು ಹೊಂದಿದ್ದು, ಈ ದೇವಾಲಯದಲ್ಲಿ ಭಗವಂತನಿಗೆ ವಿಶೇಷ ಪೂಜೆಗಳನ್ನು ಕೈಗೊಳ್ಳುತ್ತಿರುವುದರಿಂದ ಪ್ರತಿ ವರ್ಷವೂ ಸಹ ಕೆರೆಗಳು ತುಂಬುತ್ತಿದ್ದು, ಈ ಭಾಗದ ಜನರು ಬಹಳಷ್ಟು ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತಿದೆ. ಈ ಹಿಂದೆ ಈ ದೇವಾಲಯವು ಸಂಪೂರ್ಣವಾಗಿ ಪಾಳು ಬಿದ್ದ ಸ್ಥಿತಿಯಲ್ಲಿದ್ದು, ಸುತ್ತಲೂ ಗಿಡ ಗಂಟೆಗಳಿಂದ ತುಂಬಿತ್ತು. ಗ್ರಾಮದ ಹಿರಿಯ ಮುಖಂಡರು ಇದನ್ನು ಮನಗೊಂಡು ಸ್ವಚ್ಛತೆಗೊಳಿಸಿ ಈಗ ಒಂದು ರೂಪವನ್ನು ನೀಡಿದ್ದು, ಈಗ ಕಳೆದ 3 ವರ್ಷಗಳಿಂದ ಪ್ರತಿವರ್ಷವೂ ಸಹ ಈ ಭಾಗದಲ್ಲಿ ಬರಗಾಲಕ್ಕೆ ಅವಕಾಶವನ್ನೇ ನೀಡದೆ ಮರವೇಶ್ವರ ಜನರನ್ನು ನಿತ್ಯ ಕಾಪಾಡುತ್ತಾ ಬರುತ್ತಿದ್ದು, ಈ ದೇವಾಲಯವು ಬಹಳಷ್ಟು ಇತಿಹಾಸವನ್ನು ಹೊಂದಿದ್ದು, ಚೋಳರ ಕಾಲದಲ್ಲಿ ನಿರ್ಮಾಣವಾಗಿರಬಹುದು ಎಂದು ಇಲ್ಲಿನ ಸ್ಥಳೀಯರ ಮಾತಾಗಿದೆ. ಜೊತೆಗೆ ಜಕಣಚಾರಿ ಡಕಣಚಾರಿ ಎಂತಹ ಮಹಾನ್ ಶಿಲ್ಪಿಗಳಿಂದ ದೇವಾಲಯದಲ್ಲಿರುವಂತಹ ಶಿವಲಿಂಗವನ್ನು ಕೆತ್ತನೆ ಮಾಡಲಾಗಿದ್ದು, ವಿಶೇಷವಾಗಿ ಈ ಶಿವಲಿಂಗದಲ್ಲಿ ಶ್ರೀ ರಾಮಲಿಂಗೇಶ್ವರ ದೇವಾಲಯದಲ್ಲಿ ಕಾಣುವಂತೆ ಕಾಣುವಂತಹ ಶಿವಲಿಂಗವಾಗಿದ್ದು, ಈ ಶಿವಲಿಂಗವು ಬಹಳಷ್ಟು ಪವಾಡಗಳನ್ನು ಸೃಷ್ಟಿಸುತ್ತಿರುವುದಾಗಿ ಇಲ್ಲಿನ ಸ್ಥಳೀಯರ ಮಾತಾಗಿದೆ. ಒಟ್ಟಾರೆಯಾಗಿ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಹೇಳುವುದಾದರೆ, ಈ ಭಗವಂತನಲ್ಲಿ ಮೊರೆ ಹೋಗಿ ಪೂಜಿಸಿದವರಿಗೆ ಕಡಾ ಖಂಡಿತವಾಗಿ ಸಕಲ ಸಿದ್ಧಿಗಳು ಆಗುತ್ತದೆ. ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲಾ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮಸ್ಥರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಚೀಕೂರು ಹೊಸಹಳ್ಳಿ ಆಂಜಿರೆಡ್ಡಿ, ಕೋಟಿ ವೆಂಕಟರೆಡ್ಡಿ, ಸುಬ್ಬರಾವ್, ಚಂಗಾರೆಡ್ಡಿ ವೆಂಕಟ್ರಾಮ್ ರೆಡ್ಡಿ, ಪೆದ್ದ ವೆಂಕಟ್ರಾಮ್ ರೆಡ್ಡಿ, ಜೈಶಂಕರ್ ರೆಡ್ಡಿ, ಅಶ್ವಥ್ ಗೌಡ, ದೇವಾಲಯದ ಅರ್ಚಕರಾದ ವೆಂಕಟರಮಣಪ್ಪ ಹಾಗೂ ರಾಜೇಂದ್ರಹಳ್ಳಿ ಎಂ ನಾರಾಯಣಸ್ವಾಮಿ ಸೇರಿದಂತೆ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹತ್ತಾರು ಹಳ್ಳಿಗಳ ಭಕ್ತಾದಿಗಳು ಭಾಗವಹಿಸಿದ್ದರು.
ಮರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದು ಶ್ರೀ ಹೊಸಹಳ್ಳಿ ಗ್ರಾಮ, ಮುಳಬಾಗಿಲು ತಾಲೂಕು, ಬೈಕೂರು ಹೋಬಳಿ ಶ್ರೀ ಹೊಸಹಳ್ಳಿ ಗ್ರಾಮ ಅಂತ ಹೇಳ್ಬಿಟ್ಟು ಇಲ್ಲಿದೆ. ಇದು ಇಂಡಿಪೆಂಡೆಂಟ್ ಆಗಿದೆ. ಈ ದೊಡ್ಡ ಕೆರೆ ಅಂತಿದೆ, ಹೊಸಹಳ್ಳಿ ದೊಡ್ಡ ಕೆರೆ, ಅದರ ಪಕ್ಕದೊಳಗೆ ಇದು ಇಂಡಿಪೆಂಡೆಂಟ್ ಆಗಿ ಇದೆ. ಇದು ಸುಮಾರು 600-700 ವರ್ಷದ ಇತಿಹಾಸ ಇದೆ ಇದು ಈ ದೇವಸ್ಥಾನ. ಆದರೆ ಇದು ಶಿಥಿಲವಾಗಿ ಹೋಗಿತ್ತು. ಈ ಶಿಥಿಲವನ್ನು ಸರಿಪಡಿಸೋದಕ್ಕೋಸ್ಕರ ಈಗ ಸುಮಾರು ಒಂದು 4-5 ವರ್ಷದಿಂದನೂ ಈ ಊರಿನ ಜನ, ಸುತ್ತಮುತ್ತಲಿನ ಜನ ತುಂಬಾ ಶ್ರಮ ಪಟ್ಟಿದ್ದಾರೆ. ಇಲ್ಲಿ ಏನು ಮನುಷ್ಯ ಓಡಾಡಕ್ಕಾಗೋಗ್ತಾ ಆಗ್ತಾ ಇರಲಿಲ್ಲ, ಆ ತರ ಪದಗಳಿತ್ತು. ದನ ಕರು ಜನ ಏನು ಓಡಾಡ್ತಾ ಇರ್ಲಿಲ್ಲ. ಈ ಊರು ಗ್ರಾಮಸ್ಥರು ಶ್ರದ್ಧೆ ತಗೊಂಡ್ಬಿಟ್ಟು ಇಲ್ಲಿನ ಪರಿಸ್ಥಿತಿ ನೋಡಿ ಉದ್ಧಾರ ಮಾಡಲೇಬೇಕು ಅಂತ ಹೇಳಿ ಹಠ ಹಿಡಿದ್ಬಿಟ್ಟು ಸುಮಾರು 3-4 ವರ್ಷದಿಂದ ಇದನ್ನ ಪುನರುದ್ಧಾರ ಮಾಡಿಬಿಟ್ರು. ಈಗಂತೂ ಪ್ರತಿ ವರ್ಷವೂ ಶಿವಕೋಟೆ ನಡೆಯುತ್ತೆ. ಇಂಥ ಕಾರ್ತಿಕ್ ಮಾಸದೊಳಗೆ ಮೂರನೇ ಸೋಮವಾರದ ದಿನ ಇಲ್ಲಿ ಪ್ರತಿ ವರ್ಷವೂ ಶಿವಕೋಟೆ ನಡೀತಾ ಇದೆ. ಭಕ್ತಾದಿಗಳು ಸಾವಿರಾರು ಜನ ಬರ್ತಾರೆ. ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಹೋಗ್ತಾರೆ. ಇಲ್ಲಿ ಬಂದವರು ಕೂಡ ತುಂಬಾ ಅನುಕೂಲವಾಗಿದೆ. ಭಗವಂತನ ಭಕ್ತರಿಗೆ ಅನುಕೂಲ ಮಾಡಿದ್ದಾನೆ ಇಲ್ಲಿ ಮರವೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಈ ಊರಿನ ಒಗ್ಗಟ್ಟು ಹೇಳ್ಬೇಕು ಅಂತಂದ್ರೆ ಸಾಧ್ಯ ಇಲ್ಲ. ಈ ಊರು ಇರೋದು ಸುಮಾರು 120 ಮನೆ ಇದ್ರೂ ಕೂಡ ಒಂದೇ ರೀತಿ ಅನ್ಕಮ್ಮನ್ ರೀತಿಯಲ್ಲಿ ಎಲ್ಲರೂ ಸಹಕರಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಈ ದೇವಸ್ಥಾನಕ್ಕೋಸ್ಕರ. ಅವತ್ತಿಂದ ಪೂಜಾ ಕೈಂಕರ್ಯಗಳು ಅಂತಂದ್ರೆ ಸುಮಾರು ನಾವು 35 ವರ್ಷಗಳಿಂದ ಪೂಜೆ ಮಾಡ್ತಾ ಇದ್ದೇವೆ. ಅಂದ್ರೆ ವರ್ಷಕ್ಕೊಂದ್ಸರಿ ಮಾಡ್ತಾ ಇದ್ವು. ಇಲ್ಲಿ ಪದಗಳನ್ನ ಬರಕ್ ಆಗ್ತಾ ಇರ್ಲಿಲ್ಲ, ಹಾಗೂ ಕಷ್ಟ ಬಿದ್ದು ಮಾಡ್ತಾ ಇದ್ವು. ಈಗ ಒಂದು 3-4 ವರ್ಷದಿಂದ ನನ್ಗೇನ್ ಸಂಬಳ ಇಲ್ಲ, ಸಾರಿಗೆ ಇಲ್ಲ, ನಾನು ಭಗವಂತನ ಸೇವೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಪ್ರತಿ ವಾರನು ಬಂದು ಒಬ್ಬರು ಪೂಜೆ ಕೊಳ್ಳೆ ಕೊಡದೆ ಹೋಗ್ಲಿ, ಅದೆಲ್ಲ ನಾವು ಲೆಕ್ಕ ಆಗಿಲ್ಲ. ಇಲ್ಲಿ ಆಂಜರೆಡ್ಡಿ ಅಂತಿದ್ದಾರೆ, ಅವರು ಹೇಳ್ತಾರೆ, ಸ್ವಾಮಿ ಯಾರು ಕೊಡದೇ ಇದ್ರು ನಾನು ಕೊಡ್ತೇನೆ ಅಂತ ಹೇಳ್ಬಿಟ್ಟು ಪಾಪ ಏನೇ ಕೆಲಸ ಇದ್ರು ಶ್ರದ್ಧಾ ಭಕ್ತಿಯಿಂದ ಬಂದು ಸೋಮವಾರ ದಿನ ಇಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಮುಂದಿನ ಕೆಲಸಕ್ಕೆ ಹೋಗ್ತಾರೆ. ಇಲ್ಲ, ಸೋಮವಾರ ಸೋಮವಾರ ಪ್ರತಿ ಸೋಮವಾರ ಪೂಜೆ. ಆ ಭಕ್ತಾದಿಗಳು ಬರ್ಬೇಕು ಅಂದ್ರೆ ಬೈಕೂರ್ನಾಗೆ ಇಳಿದ್ಬಿಟ್ರೆ ಭಕ್ತಾದಿಗಳು ಶ್ರೀ ಹೊಸಳ್ಳಿ ತನಕ ಆಟೋಗಳಿರುತ್ತೆ. ಬಸ್ ಯಾವಾಗಲೂ ಒಂದೋ ಎರಡೋ ಇರುತ್ತೆ ಅಷ್ಟೇ ಹೊರತಾಗೆ ಬೈಕೂರ್ನಾಗ ಇಳಿದ್ಬಿಟ್ರೆ ಬರ್ತಾ ಇರ್ಬೋದು. ಇದು ಭಕ್ತಾದಿಗಳಿಗೆ ಇಷ್ಟಪಡೋದು ಏನು ಅಂತಂದ್ರೆ ಅವ್ರು ಏನಾದ್ರು ಹರಕೆ ಹೊತ್ಕೊಳ್ಳಿ, ಅದು ಸಾಮಾನ್ಯವಾಗಿ ಈಡೇರ್ತಾ ಇದೆ ಇಲ್ಲಿ.
ವಿಶೇಷ ಅಂತಂದ್ರೆ ಈ ದಿನ ಶಿವಕೋಟೆ, ಈ ಶಿವಕೋಟೆಗೆ ಅಲಂಕಾರ ಮಾಡಿದೆ ಶಿವನಿಗೆ, ಅದರಿಂದ ವಿಶೇಷವಾಗಿ ಕಾಣ್ತಾ ಇದೆ.
ಅದು ಇಲ್ಲಿ ಏನಿತ್ತು ಏನು ಅನ್ನೋದು ನಮ್ಗೆ ಕಾಣಿಸ್ತಾನೆ ಇಲ್ಲ. ಆದ್ರೆ ಇಲ್ಲಿ ಬರೀ ಪದಗಳಿತ್ತು. ಏನು ಹಿಂಗಿದೆ ಪದಗಳು ಅಂತ ನಮ್ ಗಮನಕ್ಕೆ ಬರ್ತಾ ಇಲ್ಲ. ಆದ್ರೆ ಯಾರೋ ಒಬ್ಬ ಸ್ವಾಮಿ ಬಂದ್ರು. ಸ್ವಾಮಿ ಬಂದು, ಅಪ್ಪ ಇಲ್ಲಿ ಈಶ್ವರನ ದೇವಸ್ಥಾನ ಇದೆ, ಪ್ರಾಮುಖ್ಯమైన ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ನೀವು ವಾರಕ್ಕೊಂದು ಸಲ ಅಲ್ಲ, 15 ದಿವಸಕ್ಕೆ ಒಂದ್ ಸರ್ತಿ ಅಲ್ಲ, ವರ್ಷಕ್ಕಾದ್ರೂ ಒಂದೇ ಒಂದ್ ಸರ್ತಿ ನೀವು ಪೂಜೆ ಮಾಡಿ, ಮಂಗಳಾರತಿ ಮಾಡಿ, ಪೂಜೆ ಮಾಡಿ, ನಾಲ್ಕು ಜನಕ್ಕೆ ಊಟ ಹಾಕಿ, ದೇವರು ಒಳ್ಳೆ ಇದು ಮಾಡ್ತಾನೆ, ಒಳ್ಳೆ ಸತ್ಯ ಇದೆ ಈ ದೇವಸ್ಥಾನ ಹತ್ರ ಅಂತ ಹೇಳಿದ್ರು. ಆವಾಗಿನಿಂದ ನಮ್ಮ ಊರಿನ ದೊಡ್ಡ ಮನುಷ್ಯರು ವೆಂಕಟರೆಡ್ಡಿ ಅಂತ ಗೆದೆಯಲ್ಲಿ ಇಬ್ಬರು ಮಡಿಕೆಗಳು ಕಟ್ಕೊಂಡು, మడకలు కట్టుకొని దున్నుకుంటా ఉన్నోళ్ళు. అప్పుడు వెంకటరామరెడ్డి, నారాయణ రెడ్డిని, వెంకటరెడ్డి కొడుకు వెంకటరామరెడ్డి, అల్లుడు నారాయణ రెడ్డిని మడకలు దున్నుకుంటా ఉన్నోళ్ళు. నైనా ఇటుకు రాండ్రా, నాకు పని ఉంది అని చెప్పి పిలిపించి వాళ్ళతో చెప్తా ఉన్నాడు. ఇది చోళరాయని కాలంలో ప్రతిష్ఠ అయినట్ల దేవస్థానము. శంకరాచారి, జంకనాచారి వాళ్ళు పీరియడ్లో ఈ దేవస్థానం స్థాపన అయింది. మీరు ఏమన్నా బాధపడి సంవత్సరానికి ఒక తడవన్నా పూజ చేసి నలుగురికి భోజనం వేయండా, చాలా మంచి చేస్తుంది అని చెప్పి ఆ పొద్దు చెప్పిన వాళ్ళు. ఆ పొద్దు నుంచి కనీసం ఒక 30, 35 ఏళ్ళు, 40 ఏళ్ళ నుంచి సంవత్సరానికి ఒకసారి పూజ చేసుకొని వస్తా ఉండ్రి. సరే, అవ్వ బెంగళూరు నుండి ఒక ముగ్గురు స్వాములు వచ్చినాయి. ముగ్గురు స్వాములు వచ్చి ఈడ పూజ చేస్తా ఉండ్రి. అప్పుడు మా ఇట్లా వాళ్ళు సిక్తుమే, మాట్లాడుతుమే. ఒకనాడు రమ్మని రాటికి ఒక వారం పోతుమే. పోతే మా స్వామి అర్చకులు వెంకటరమణ స్వామిని జతలో ఇద్దరు పోతుమే. అప్పా, నువ్వు ఏం చేస్తావో ఏం చేయవో మాకు తెలుసు.
ఇది శివరాత్రి పండుగ నాడు పూజ పెట్టుకొని కనీసం ఒక 24 గంటలు లేకుండా 12 గంటలు ఈ తావ శివపూజ చేపిస్తావా, పూజ చేపిస్తావా, చాలా మంచిది చేస్తుంది. 3-4 వర్షాలు చెరువు ತಂపుగా ఉంటుంది. మీ పక్క చుట్టుపక్కల పొలాలంతా చాలా సురక్షితంగా ఉంటుంది అని చెప్పి అదే ప్రకారము వచ్చి ఈ దేవస్థానము చాలా పంచాయతీ అయిపోయింది, విపరీతం పొదలైపోయింది. పొదలంతా కొట్టించి ఆ పొద్దు ఈశ్వరుని దేవస్థానం శివరాత్రి పండుగ నాడు పూజ చేపించి ఒక 12 గంటలు 10 గంటలు శివకోటి శివుని పాటలు పాడించి ఇది చేస్తే అదే ప్రకారం వాళ్ళు చెప్పినట్లుగా చెరువు 3-4 ఏండ్లు మరో తగ్గనే లేదు. మళ్ళా అదే ప్రకారంగా ఒక 2 ఏండ్లు వెంకటరామరెడ్డి, హెచ్కే వెంకటరామరెడ్డి అట్లా వాళ్ళు మిగిలిన స్వామి అట్లా వాళ్ళు ఇదో చేరి పూజ చేపించి మంగళవారం చేపిస్తున్నా. మళ్ళా నాకు ఇట్లా ఏమో షుగర్ జాస్తి అయ్యి కాయిదాలు చేస్తాయా. మళ్ళా మా తమ్ముడైనట్ల ఆంజనేయ రెడ్డి ఈ తావ భగవంతుడు ఆయన బుద్ధి పుట్టించా. ఇప్పుడు ఈ తాకు వచ్చి ఇప్పుడు 2 ఏళ్ళ నుంచి శివకోటి నడిపిస్తున్నాడు. వారానికి ఒకసారి అభిషేకం నడుస్తూ ఉంది. ఇప్పుడు సక్రమంగా ఊళ్ళోన సక్రమంగా నడుస్తూ ఉన్నది. ఏమో ఈ పళ్ళు 10 పళ్ళు చల్లగా ఉండాలి, మాకు అంత మనసుకి కనపడుస్తూ ఉంది. అంత మటుకు మాకు తెలుసు అని మేము చెప్పేదానికి ఇష్టపడతా ఉన్నాం.
ఈ ఒక దేవస్థానము చీకూరు కొత్తపల్లికి చేరినట్ల దేవస్థానం ఇతావా. అయినా కూడా ఈ చెరువు ఇక్కడ 7 ఊర్లు కీలేరు వాళ్ళు ఉన్నారు. ఇక్కడ అందరికీ సంబంధం పెట్టినట్ల దేవస్థానం ఇది. ఈ ఒక చెరువు మాకు నిండితే 7 ఊర్లలో బతుకుతాము. వీళ్ళు మేము ముందు కాలంలో అది ఎప్పుడు కట్టినో ఒక 600-700 ఏళ్ళు అయింది ఈ దేవస్థానం కట్టి. అప్పటి నుంచి కూడా మేము పూజలు చేసుకుంటా వచ్చినారు మా పెద్దోళ్ళు. ఈ పొద్దు అవంతా పడిపోయా, ఆ దేవస్థానం అంతా పడిపోయా. ఇప్పుడు మా చిన్నోళ్ళందరూ కూడా చేరి ఊర్లో వాళ్ళంతా కలిసి ఈ ఒక దేవస్థానాన్ని ఇంత మాత్రం చేసుకొని ఇప్పుడు పూజలు గాన చేస్తా ఉన్నాను. మాకు చెరువులు ఎప్పుడూ నిండుతా ఉన్నాయి. మాకు ఈ యొక్క మరువీశ్వరునికి ఎవరన్నా వచ్చి పూజ చేసుకొని పని లేండా వాళ్ళకి చాలా మంచిదైతా ఉంది. అందుకోసం వీళ్ళందరూ భక్తిగా ప్రతి ఒక్క సంవత్సరమును ప్రతి ఒక్క వారము పూజలు చేసుకొని పోతా ఉండేదాన్ని. ఇంకా మా చెరువు కింద ఇప్పటికీ మాకు నీళ్లు తగ్గలేదు. అందరూ మేము ఇతా బతుకుతా ఉన్నామండి.
ఈ దేవస్థానము చీకూరు కొత్తపల్లికి చేరినట్ల దేవస్థానం ఇది. మరవేశ్వర స్వామి చెరువు మరవలో ఉండదాన్ని ఇంకా మరవేశ్వర స్వామి అని పేరు వచ్చింది. ఇక్కడ ఈ దేవస్థానమే కనపడకుండా పదలు అయిపోయిండే చాలా ఏళ్ళుగా. కాబట్టి ఈ గ్రామస్తులంతా కూడా మనసు చేసి ఆ పదలంతా పెరికిచ్చి ఈ దేవస్థానం ఇంప్రూవ్మెంట్ చేసి వారానికి ఒకసారి పూజ నడుపుకుంటూ సంవత్సరానికి ఒకసారి శివకోటి నడిపిస్తున్నారు. కాబట్టి ఎన్నో ఏళ్ళుగా చెరువు నిండకుండా ఉండే ఇప్పుడు ప్రతిసారి నువ్వు చెరువు నుండి తగ్గకుండా మరవలు పోతా ఉంది. ఇక్కడ ఉండేటువంటి గ్రామస్తులందరూ కూడా, గ్రామస్తులు చుట్టుపక్కల గ్రామస్తులకు అందరికీ కూడా చాలా తంపుగా ఉంది. అటువంటి మహిమ కలిగినట్ల శివపరమాత్మ ఇక్కడ. కాబట్టి చాలా వైభవంగా ఇక్కడ నడుస్తా ఉంది అని మేము చెప్తాము.
ಚೀಕೂರು ಹೊಸಳ್ಳಿ ಗ್ರಾಮದಲ್ಲಿ ಮರವೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಂತ ನಮ್ಮ ದೊಡ್ಡವರು ಇವರೆಲ್ಲ ಒಂದು 600-700 ವರ್ಷದಿಂದ ಇರೋ ದೇವಸ್ಥಾನವನ್ನ, ದೇವಸ್ಥಾನ ಇತ್ತು ಇಲ್ಲಿ. ಅದು ತುಂಬಾ ಇದು ಪದಗಳೆಲ್ಲ ಇದ್ದಿದ್ರಿಂದ ಅವರು ಯಾರು ಬರ್ತಾ ಇರ್ಲಿಲ್ಲ ಇಲ್ಲಿಗೆ. ಆ ಜನಗಳೇ ಇಲ್ಲಿಗೆ ಬರ್ತಾ ಇರ್ಲಿಲ್ಲ ಭಯಕ್ಕೆ. ಮತ್ತೆ ಏನ್ ಮಾಡಿದ್ರಂದ್ರೆ ಈ ದೊಡ್ಡವರು ವೆಂಕಟರೆಡ್ಡಿ, ಚಂಗಾರೆಡ್ಡಿ, SKS, Thimmareddy ಬಿಟ್ರಿ ನಮ್ಮೂರೆಲ್ಲ ಎಲ್ಲ ದೊಡ್ಡವರೆಲ್ಲ ಸೇರಿ ಬಂದ್ಬಿಟ್ಟು ಪದಗಳೆಲ್ಲ ತೆಗಿಸ್ಬಿಟ್ಟು ವರ್ಷಕ್ಕೊಂದ್ಸರ್ತಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಕಾರ್ತಿಕ್ ಸೋಮವಾರದಿಂದ ಒಂದಿನ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಏನೋ ವರ್ಷಕ್ಕೊಂದಿನ ಬರ್ತಾ ಇದ್ರು. ಒಂದು 50 ಜನಕ್ಕೂ 100 ಜನಕ್ಕೂ ಊಟ ಹಾಕ್ತಾ ಇದ್ರು ಅವಾಗ. ಮತ್ತೆ ಇವಾಗ ಎಲ್ಲ ಸೇರ್ಬಿಟ್ಟು ಹುಡುಗರೆಲ್ಲ ಸೇರ್ಬಿಟ್ಟು ಮತ್ತೆ ಊರಲ್ಲಿರೋ ಹುಡುಗರೆಲ್ಲ ಸೇರ್ಬಿಟ್ಟು ವರ್ಷಕ್ಕೊಂದ್ಸರ್ತಿ ಮಾಡ್ತಾ ಇರೋದನ್ನ ಮತ್ತೆ ಏನ್ ಮಾಡಿದ್ರು ಅಂದ್ರೆ ನಾವು ತುಂಬಾ ಸ್ವಲ್ಪ ಹುಡುಗರೆಲ್ಲ ಕಲೆಕ್ಟ್ ಮಾಡಿ ಅಲ್ಲಿ ಇಲ್ಲಿ ನಮ್ಮ ಪಂಚಾಯತಿಯಲ್ಲೆಲ್ಲ ಕಲೆಕ್ಟ್ ಮಾಡಿ ಈ ತರ ಎಲ್ಲ ಇದ್ ಮಾಡ್ಕೊಂಡ್ ಬಂದು ಮರವೇಶ್ವರ ಸ್ವಾಮಿ ದೇವಸ್ಥಾನದಿಂದ 3 ವರ್ಷದಿಂದ ಶಿವಕೋಟಿ ಮಾಡ್ತಾ ಇದ್ದೀವಿ. ಮೊದ್ಲು ವರ್ಷಕ್ಕೊಂದ್ಸರ್ತಿ ಮಾಡ್ತಾ ಇದ್ರು. ಇವಾಗ ನಾವು ವಾರಕ್ಕೊಂದ್ಸರ್ತಿ ಅಭಿಷೇಕ ಮಾಡ್ಕೊಂಡು ಮತ್ತೆ ವರ್ಷಕ್ಕೊಂದ್ಸರ್ತಿ 3 ವರ್ಷದಿಂದ ಶಿವಕೋಟಿ ಪ್ರಾರಂಭ ಮಾಡಿದ್ದೀವಿ. ಎಲ್ಲರ ಸಹಕಾರದಿಂದ ಮಾಡ್ತಾ ಇದ್ದೀವಿ. ನಾವು ಮುಂದೆ ಇದ್ರೂನು ಜನಗಳ ಕೆಲವರು ಮಿಕ್ಕಿದ್ದವರೆಲ್ಲ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಮಾಡ್ಕೊಂಡ್ ಬಂದು ಇವಾಗ ಈ ತರ ಇಂಪ್ರೂವ್ಗೆ ತಕೊಂಡ್ ಬಂದಿದ್ದೀವಿ. ಇಲ್ಲಿ ಯಾರೇ ಬಂದ್ರು ಇಲ್ಲಿ ಹೋದವ್ರು ನಾವ್ ಮತ್ತೆ ಏನಾದ್ರು ತಕೊಂಡ್ ಪಾಂಪ್ಲೆಟ್ ಎಲ್ಲ ಹೋದ್ರೆ ಅವ್ರ ಕೈಯಲ್ಲಾದಷ್ಟು ಹಣನು ಕೊಡ್ತಾ ಇದ್ದಾರೆ. ಇಲ್ಲಿ ಡೆವಲಪ್ಮೆಂಟ್ಗೆ ಏನ್ ಬೇಕು ಶಿವಕೋಟಿಗೆ ಎಲ್ಲದಕ್ಕೂ ಕೊಡ್ತಾ ಇದ್ದಾರೆ ಜನ. ಎಲ್ಲ ತುಂಬಾ ಫೇಮಸ್ ಇದೆ ದೇವಸ್ಥಾನ. ಇಲ್ಲಿ ಬಂದು ಹೋದವ್ರು ಯಾರು ನಮ್ಗೆ ಈ ತರ ಆಗಿದೆಪ್ಪ ಅಂತ ಇಲ್ಲ, ಎಲ್ಲ ಒಳ್ಳೇದ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಆಗ್ತಾ ಇದೆ. ಈ ಸರ್ತಿ 2000 ಕೊಟ್ಟಿರೋರು ಮತ್ತೆ ಇನ್ನೊಂದ್ ಸರ್ತಿ ಹೋದ್ರೆ 4000 5000 ಕೊಡ್ತಾ ಇದ್ದಾರೆ. ಆ ತರನೇ ಇದೆ, ಯಾರೋ ಒಬ್ರು ಕೂಡ ಇದಾಗ್ತಾ ಇಲ್ಲ. ತುಂಬಾ ಇವಾಗ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗಿ ಇದ್ ಮಾಡ್ತಾ ಇದ್ದಾರೆ. ಜನನು ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಇದಾಗ್ತಾ ಇದೆ. ಜನಗಳು ಬಂದು ಇಲ್ಲಿ ಏನಾದ್ರೂ ಅವ್ರ ಕೋರಿಕೆ ಇದ್ರೆ ಮಾಡ್ಕೊಂಡು ಹೋಗ್ಬೇಕು. ಜನಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಬಂದು ಅವ್ರ ಅಭಿಷೇಕ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ಸರ್, ನಮ್ದು ಮುಳಬಾಗಿಲು ತಾಲೂಕು ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಚೀಕೂರು ಹೊಸಳ್ಳಿ ಅಂತ ನಮ್ಮೂರು. ಇದು ಸುಮಾರು ವರ್ಷಗಳಿಂದ ಹಳೇದಾಗಿತ್ತು. ಸುಮಾರು ವರ್ಷಗಳು ಹಳೇದಾಗಿದ್ದು ವರ್ಷಕ್ಕೊಂದ್ಸತಿ ಪೂಜೆಗಳು ಪುನಸ್ಕಾರಗಳು ಮಾಡ್ಕೊಂಡು ಹೋಗ್ತಾ ಇದ್ರು. ದೊಡ್ಡವರು ಬಂದು ಮನೆಗೆ ಅಷ್ಟು ಇಷ್ಟು ಹಾಕೊಂಡು ದೊಡ್ಡವರು ಬಂದು ಒಂದು ನಮಸ್ಕಾರ ಹಾಕೊಂಡು ನಮ್ಮ ಚೀಕೂರು ವೆಂಕಟರಮಣಪ್ಪ ಅಂತ ಇದ್ದಾರೆ ಅರ್ಚಕರು, ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಒಂದು ಊರ್ನವ್ರು ಬಂದು ಊರ್ನವ್ರ ಸಹಕಾರದಿಂದ ಒಂದು ವರ್ಷಕ್ಕೊಂದ್ಸತಿ ಅಭಿಷೇಕ ಮಾಡ್ಕೊಂಡು ಹೋಗ್ತಾ ಇದ್ರು. ಅದನ್ನ ಏನ್ ಮಾಡಿದ್ವು ಅಂದ್ರೆ ಅಲ್ಲಿಂದ ಬಂದು ವರ್ಷದಿಂದ ಮಾಡ್ತಾ ಇರೋದು ವಾರಕ್ಕೊಂದ್ಸತಿ ಇವಾಗ ಅಭಿಷೇಕ ಪೂಜೆಗಳು ಅಮಾವಾಸ್ಯೆ ಪೌರ್ಣಿಮೆಗೆಲ್ಲ ನಡೀತಾ ಇದೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಒಂದು 3 ವರ್ಷದಿಂದ ಇಲ್ಲಿ ಶಿವಕೋಟಿ ಪ್ರಾರಂಭ ಮಾಡ್ಬೇಕು ಅಂತ ಮನಸ್ಸು ಬಂತು. ಈ ಶಿವಕೋಟಿ ಪ್ರಾರಂಭ ಮಾಡೋಣ ಅಂತ ಹೇಳ್ಬಿಟ್ಟು ಊರಿನಲ್ಲೆಲ್ಲ ಸಹಕಾರದಿಂದ ಪ್ರಾರಂಭಿಸಿದ್ವು. ಇದು 3ನೇ ವರ್ಷ. 2 ವರ್ಷದಿಂದ ಇಲ್ಲಿ ಏನೂ ಇರ್ಲಿಲ್ಲ. ಮೊದಲು ಈ ಗರ್ಭಗುಡಿ ಒಂದೇ ಇದ್ದಿದ್ದು, ಮುಂದೆ ಏನೂ ಇರ್ಲಿಲ್ಲ. ಇಲ್ಲಿ ಮೊದಲನೇ ವರ್ಷ ಇಲ್ಲಿ ಎಲ್ಲ ಟಾರ್ಪಾಲ್ಗಳು ಹಾಕೊಂಡು ಚಪ್ರ ಹಾಕೊಂಡು ಎಲ್ಲ ನಾವು ಸ್ಟಾರ್ಟ್ ಮಾಡಿದ್ವು. ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಸುತ್ತಮುತ್ತಲ ಎಲ್ಲ ನಮ್ಮ ಗ್ರಾಮಗಳಲ್ಲಿ ಮಳೆ ಬಿದ್ರು ಅವತ್ತು ಇಲ್ಲಿ ಮಳೆ ಬಿಡ್ಲಿಲ್ಲ. ವಿಶೇಷ ಅಂದ್ರೆ ಎರಡನೇದು ಏನಂದ್ರೆ, ಮತ್ತೆ ಎರಡನೇ ವರ್ಷಕ್ಕೆ ಒಂದನೇ ವರ್ಷ ಚೆನ್ನಾಗಿ ಮುಗೀತು. ಎರಡನೇ ವರ್ಷ ಈ ಶೀಟುಗಳು ಎಲ್ಲ ರೆಡಿ ಮಾಡಿ ಹಾಕ್ದ್ವು. ಶೀಟುಗಳು ಮಾಡಿಬಿಟ್ಟು ಆಂಗಲ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ವು. ಇವಾಗ ಅದಾದ ತಕ್ಷಣ ಮತ್ತೆ ಇಲ್ಲಿ ನಮ್ಮ ಲಿಂಗಕ್ಕೆ ಪಾಣಿಮಠ ಇರ್ಲಿಲ್ಲ. ಲಿಂಗಕ್ಕೆ ಪಾಣಿಮಠ ಇರ್ಲಿಲ್ಲ. ಧ್ವಜಸ್ತಂಭ ಇದು ಮಾಡಿಬಿಟ್ಟು ಆಲ್ಟ್ರೇಷನ್ ಮಾಡಿಬಿಟ್ಟು ಇದೆಲ್ಲ ಈ ದೇವಸ್ಥಾನಗಳು ಗಣಪತಿ, ಪಾರ್ವತಿ ದೇವಿ, ಸುಬ್ರಹ್ಮಣ್ಯ ಸ್ವಾಮಿ ಇದೆಲ್ಲ ವಿಗ್ರಹಗಳು ಇರ್ಬೇಕು ಅಂತ ದೊಡ್ಡವರು ಹೇಳಿದ್ರು, ಪುರೋಹಿತರು. ಅಲ್ಲಿಂದ ನಾವು ಎಲ್ಲ ಜೀರ್ಣೋದ್ಧಾರ ಹೊಸದಾಗಿ ಮಾಡಿದ್ವಿ ದೇವಸ್ಥಾನ. ಪಾಣಿಮಠ ಎಲ್ಲ ಕೂರಿಸ್ಬಿಟ್ಟು ಒಂದ್ 4-5 ಊರು ಗ್ರಾಮಸ್ಥರೆಲ್ಲ ಬಂದು ಇಲ್ಲಿ ತುಂಬಾ ವಿಜೃಂಭಣೆ, 1000 2000 ಜನ ಬಂದು ನಮ್ಗೆ ಇಲ್ಲೆಲ್ಲ ಸಹಕಾರ ಕೊಟ್ಟರು. ಇಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ ಇವಾಗ ಸದ್ಯಕ್ಕೆ. ಈ ವರ್ಷನೂ ಕೂಡ ಲಾಸ್ಟ್ ಟೈಮ್ ಸೀಟ್ಗಳಾಗಿದ್ವು. ಈ ವರ್ಷ ಈ ಗೋಡೆಗಳೆಲ್ಲ ಪಾಯ ಹಾಕಿ ಗೋಡೆ ಕಟ್ಟಿದ್ದೀವಿ. ಪ್ರತಿ ವರ್ಷ ಕಾರ್ತಿಕ್ ಮಾಸದಲ್ಲಿ 3ನೇ ಸೋಮವಾರ ನಾವಿಲ್ಲಿ ಮಾಡ್ತಾ ಇದ್ವಿ ಶಿವಕೋಟಿ ಮತ್ತು ಲಕ್ಷ ದೀಪೋತ್ಸವ ಅಂತ. ಅದೇ ತರ ನಮ್ಮ ಗ್ರಾಮದಲ್ಲಿ 39 ವರ್ಷಗಳಿಂದ ರಾಮಕೋಟಿ ಅಂತ ಮಾಡ್ತೀವಿ. ಅದು ಶ್ರಾವಣ ಶನಿವಾರದಲ್ಲಿ 3ನೇ ಶನಿವಾರ ಅಂತ ಮಾಡ್ತೀವಿ. ಅಲ್ಲಿ 39 ವರ್ಷದಿಂದ ಅಲ್ಲಿ ನಡೀತಾ ಇದೆ. ಅಲ್ಲಿ ವಿನಾಯಕ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಈಶ್ವರನ ದೇವಸ್ಥಾನ ಇಲ್ಲಿ ಮಾಡೋಣ ಅಂತ ಒಂದು ನಮ್ಗೆ ಮನಸ್ಸಿಗೆ ಬಂತು. ಅದಕ್ಕೆ ಇಲ್ಲಿ ಸ್ಟಾರ್ಟ್ ಮಾಡೋಣ, ಎರಡು ಕಡೆ ನಡೀತಾ ಇರ್ಲಿ. ಕಾರ್ತಿಕ್ ಮಾಸದಲ್ಲಿ ಒಂದು, ಶ್ರಾವಣ ಮಾಸದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರ್ಲಿ. ನಮ್ ಜನಗಳಿಗೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ, ರೈತರಿಗೆ ಒಳ್ಳೆ ಬೆಲೆ ಆಗ್ಲಿ. ನಮ್ಮ ಈ ಎರಡು ಕೆರೆ ಇದೆ, ಈ ಕಡೆ ಚೀಕೂರ್ ಕೆರೆ, ಈ ಕಡೆ ಹೊಸಳ್ಳಿ ಕೆರೆ. ಯಾವ ಕೆರೆ ತುಂಬಲಿಲ್ಲ ಅಂದ್ರೂ ನಮ್ಮ ರಾಜೇಂದ್ರಲ್ಲಿ ಹೊಸಳ್ಳಿ ಕೆರೆ ತುಂಬ್ತಾ ಇದೆ. ಎಲ್ಲ ಒಳ್ಳೆ ಬೆಲೆಗಳು ಆಗ್ತಾ ಇದೆ. ನಮ್ಮ ರೈತರು ಚೆನ್ನಾಗಿದ್ದಾರೆ.
ಇಲ್ಲಿ ಭಗವಂತನನ್ನು ಯಾರು ನಂಬಿಕೊಂಡು ಹೋಗಿದಾರೋ ಇಲ್ಲಿವರೆಗೂ ನಮ್ಗೆ ಒಳ್ಳೇದಾಗ್ತಾ ಇದೆ ಅಂತ ಜಾಸ್ತಿ ಆಗ್ತಾ ಇದಾರೆ ಪ್ರತಿ ವರ್ಷನೂ. ಇದು ಬರೀ ನಮ್ಮೂರಿಗೆ ಬಿಟ್ಟು ಬೇರೆಯವ್ರಿಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಇಲ್ಲಿ ನಮ್ಮೂರವ್ರು ಕೂಡ 90% ಯಾರಿಗೂ ಗೊತ್ತಿರ್ಲಿಲ್ಲ. ಇಂಥ ದೊಡ್ಡವ್ರಿಗೆ ಯಾರೋ ಸ್ವಲ್ಪ ಜನ ಗೊತ್ತಾಗ್ತಾ ಇತ್ತು ಅಷ್ಟೇ. ಇವಾಗ ನಮ್ ಸುತ್ತಮುತ್ತಲು ನಮ್ ಗ್ರಾಮ ಪಂಚಾಯತಿ ಎಲ್ಲ ಬರ್ತಾರೆ. ಮೊದಲು ನಮ್ಮ ಕೊತ್ತೂರು ಮಂಜನ ಶಾಸಕರು ಬಂದಿದ್ರು, ನಮ್ಮ ಆದಿನಾರಾಯಣ್ ಲಾಸ್ಟ್ ಕ್ಯಾಂಡಿಡೇಟ್ ಆಗಿದ್ರಲ್ಲ ಅವರು ಬಂದಿದ್ರು. ಅವರು ಎಲ್ಲ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ, ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಣ ಅಂತ. ಇಂಥ ಅದರಲ್ಲಿ ವಿಶೇಷ ಏನಂದ್ರೆ, ಇಂಥ ಲಿಂಗ, ಈ ಸೆಂಟ್ರಲ್ ಈ ಗೆರೆ ಇರೋ ಲಿಂಗ ನಮ್ಮ ಆವನಿಯಲ್ಲಿ ರಾಮಲಿಂಗೇಶ್ವರ ಆಗಿ ಇದೆ, ಅದು ಇದೇ ತರ ಇದೆ. ಅದು ಬಿಟ್ರೆ ಎರಡನೇದು ನಮ್ಗೆ ಇಲ್ಲಿ ಇದೆ ಅಂತ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಇಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ದೊಡ್ಡವರು ಹೇಳ್ತಾ ಇದ್ದಾರೆ. ನಾವು ನೋಡಿರೋದು ಅಷ್ಟೇ ಇದೆ, ಬೇರೆ ಎಲ್ಲೂ ನಾವು ನೋಡಿಲ್ಲ, ಕಾಣಿಸ್ಲೇ ಇಲ್ಲ ನಮ್ಗೆ. ಇಲ್ಲಿ ಯಾರೇ ಭಕ್ತರು ಬಂದು ಹರಕೆ ಮಾಡ್ಕೊಂಡು ಹೋದವರು ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ದಿನೇ ದಿನ ಜಾಸ್ತಿ ಬರ್ತಾ ಇದ್ದಾರೆ. ಪ್ರತಿ ಸೋಮವಾರ ಇದಾಗತ್ತೆ, ಅಭಿಷೇಕ ಎಲ್ಲ ಆಗತ್ತೆ, ಹುಣ್ಣಿಮೆಗಾಗತ್ತೆ, ಅಮಾವಾಸ್ಯೆಗಾಗತ್ತೆ. ಮತ್ತೆ ಇದೆಲ್ಲ ಬಿಟ್ಟು ಮುಂದ್ಗಡೆ ಹುತ್ತ ಒಂದಿದೆ. ಆ ಹುತ್ತ ಒಂದ್ 9 ದಿವಸ ಬಂದು ಪೂಜೆ ಮಾಡ್ಕೊಂಡು, ಅಲ್ಲಿ 9 ದಿವಸ ಬೆಳಗ್ಗೆ ಬಂದು ಪೂಜೆ ಮಾಡ್ಕೊಂಡು ಒಂದು 9 ಸುತ್ತು ತಿರುಗಿ ಅಲ್ಲೇನ್ ಹರಕೆ ಮಾಡ್ಕೊಂಡು ಹೋದ್ರೆ ಅದೆಲ್ಲ ಆಗಿದೆ. ಮಕ್ಕಳಾಗದಿರೋ ಮಕ್ಕಳು ಆಗಿದ್ದಾರೆ, ಮನೆ ಕಟ್ಟಬೇಕಾದವ್ರು ಬಂದು ಮನೆನೂ ಕಟ್ಕೊಂಡು ಹೋಗಿದ್ದಾರೆ. ತರ ಎಲ್ಲಾ ಪವಾಡಗಳು ನಡೀತಾ ಇದೆ. ಇಲ್ಲಿ ಭಗವಂತ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಈ ಮರವೇಶ್ವರ ಸ್ವಾಮಿ ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಆರೋಗ್ಯ ಐಶ್ವರ್ಯ ಕೊಡ್ಲಿ, ರೈತರಿಗೆಲ್ಲ ಒಳ್ಳೆ ಬೆಲೆ ಮಲೆ ಆಗಿ ನಮ್ ರೈತರು ಚೆನ್ನಾಗಿರ್ಬೇಕು. ಆ ಭಗವಂತನ ಆಶೀರ್ವಾದ ನಮ್ಮ ಊರೇ ಅಲ್ಲ, ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಹೋಬಳಿ ಮಟ್ಟದಲ್ಲೂ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಮ್ಮಲ್ಲಿ ನಾವೊಂದು ಮನವಿ ಮಾಡ್ತಾ ಇದ್ದೀವಿ.
మేము ప్రయత్నమైనప్పుడు ఈడ ఏమీ లే. ఇదే ఈ చెట్లు గుట్లు ఇవంతా కొడితే ఇంగ్లీష్ మాకు అయ్యే బాధలంతా పడి ఏమో అర్చకులు చెప్పినట్లు బాధపడి ఏమో దేవుడు వారు పూజ నెల పూజ కూడా చేస్తే 3 ఏళ్ళు 4 ఏళ్ళు అంటే ఈ తాను అనుకూలమైంది. మాకు అందరికీ సౌకర్యమని ఇప్పుడు నలుగురు కమ్మి ఈ పని పట్టుకో ఉన్నారు. ముందు మేమే కొట్టే ఈ ఉండింది పాత కూడా అంతా అక్కడ పడిపోయింది, అంత పక్కకి వేస్తుంది. ఇంత తెలుసు నాకు.
దేవస్థానం నిలబెట్టేదానికి మీరు బాధపడుతుంది కదా, ఇప్పుడు ఇంత జనం వస్తారు, మీకు మీ మనసు ఏమనిపిస్తా ఉంది?
నాకు భగవంతుడు ఉండాలి కాబట్టి అనిపిస్తా ఉంది స్వామి. వాళ్ళు నలుగురు వస్తారు, పోతారు.
సంతోషం అవుతుందా? మీ బాధకి ప్రతిఫలం చిక్కింది కదా?
చిక్కింది. లేకుంటే ఆ భగవంతుడు లేకుంటే నా బలం ఏమనుకుంది?